ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅಂತ ಭಾವಿಸಿದೀನಿ. ಇವತ್ತು ನಾನು Majjege menasinkai, balakada menasinakai ಅಥವಾ Curd chilli ಅಂತ ಹೇಳ್ತಾರಲ್ಲ, ಆ, ಮಳೆ ಸುರಿತಾ ಇರತ್ತೆ. ಆ ಈ ಎರಡು ಬಾಳಕದ ಮೆಣಸಿನ್ಕಾಯಿನ ಎಣ್ಣೆಗೆ ಹಾಕೊಂಡ್ ಕರ್ಕೊಂಡು ಅನ್ನ ಹುಳಿ ಬಾಳ್ಕ ತಿಂತಿದ್ರೆ ಅದ್ರ ಮಜಾ ಏನ್ ಹೇಳ್ತೀರಿ. ಸೊ ಆದ್ರಿಂದ ಈಗ ಸಮ್ಮರ್ ನಡೀತಾ ಇದೆ ಕೆನಡಾದಲ್ಲಿ, ಬೇಗ ಬಾಳಕವನ್ನ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು ಒಂದು ನಲವತ್ತೈದರಿಂದ ಐವತ್ತು ಹಸಿ ಮೆಣಸಿನ್ಕಾಯಿ ಇಟ್ಕೊಂಡಿದೀನಿ. ಈ ಹಸಿರು ಮೆಣಸಿನ್ಕಾಯಿ ಖಾರ ಮಾಡ್ರೇಟ್ ಆಗಿದೆ, ಲೈಕ್ ಮೀಡಿಯಂ ಆಗಿದೆ, ಅಷ್ಟಾಗಿ ಏನ್ ಖಾರ ಇಲ್ಲ. ಜೊತೆಗೆ ಒಂದು ಕಪ್ ಮಜ್ಜಿಗೆ ಮಾಡ್ಕೊಂಡಿದೀನಿ ನಾನು, ಮೊಸರನ್ನ ತಗೊಂಡ್ಲಿಲ್ಲ, ಮಜ್ಜಿಗೆನ ತಗೊಂಡಿದೀನಿ ನಾನು. ಇನ್ನೊಂದು ಇಂಗ್ರೀಡಿಯೆಂಟ್ ಏನಪ್ಪಾ ಅಂತಂದ್ರೆ ಎರಡು ಟೀ ಸ್ಪೂನು ಮೆಂತ್ಯ ತಗೊಂಡಿದೀನಿ, ಒನ್ ಟೀ ಸ್ಪೂನ್ ಜೀರಿಗೆ ತಗೊಂಡಿದೀನಿ. ಮೆಂತ್ಯ ಮಾತ್ರ ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಿದೀನಿ, ಮತ್ತೆ ಜೀರಿಗೆನು ಕೂಡ ಪುಡಿ ಮಾಡಿ ಒಂದೇ ಸ ಒಂದೇ ಬೌಲಲ್ಲೇ ಮಿಕ್ಸ್ ಆಗಿ ಇಟ್ಕೊಂಡಿದೀನಿ. ಮತ್ತೆ ಎರಡು ಟೇಬಲ್ ಸ್ಪೂನ್ ಉಪ್ಪನ್ನ ಇಟ್ಕೊಂಡಿದೀನಿ. ಆ ಸೊ ಈಗ ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಮಧ್ಯ ಇದನ್ನ ಪೂರ್ತಿಯಾಗಿ ಪೂರ್ತಿ ಈ ಕಡೆ ಈ ಕಡೆ ತುದಿ ಕಾಣೋ ಹಾಗೆ ಸೀಳ್ಬಿಟ್ರೆ, ಸೊ ಅದರಿಂದ ಹಂಗೆ ಡಿಪ್ ಮಾಡ್ತಾ ಹೋಗ್ಬೋದು ಮಜ್ಜಿಗೆನಲ್ಲಿ ಎರಡನ್ನ ಮಿಕ್ಸ್ ಮಾಡ್ಬಿಟ್ಟು. ಸೊ ಇಲ್ಲ ಅಂತಂದ್ರೆ ನೀವು ಗಟ್ಟಿ ಮೊಸರು ತಗೋತೀರಾ ಅಂದ್ರೆ ಒಂದೇ ಕಡೆ ಸೀಳ್ಕೊಂಡು ತೆಕ್ಕೊಂಡು ಆ ಬೀಜಗಳನ್ನೆಲ್ಲ ತೆಕ್ಕೊಂಡು ಇದು ಮೆಂತ್ಯ ಮತ್ತೆ ಜೀರಿಗೆನ ಮಿಶ್ರಣ ಮಾಡ್ಕೊಂಡು ಉಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಮೊಸರಿಗೆ ಹಾಕ್ಬೇಕಾಗತ್ತೆ. ನಾನು ಮಜ್ಜಿಗೆ ತಗೊಂಡಿರೋದ್ರಿಂದ ನಾನು ಎರಡು ಕಡೆನೂ ಕೂಡ ಸೀಳ್ತೀನಿ. ಬನ್ನಿ ನಿಮ್ಗೆ ಸೀಳ್ಬಿಟ್ಟು ಹಾಕಿ ತೋರಿಸ್ತೀನಿ. ನೋಡಿ, ಒಂದು ಶಾರ್ಪ್ ನೈಫ್ನ ತಗೊಳ್ಳಿ, ಈ ತರ ಕಟ್ಟಿಂಗ್ ಬೋರ್ಡ್ ಇಟ್ಕೊಳ್ಳಿ. ನಿಮ್ಗೆ ಕೈಯಲ್ಲಿ ಆ ಕೆಲವರಿಗೆ ಹಸಿಮೆಣಸಿನ್ಕಾಯಿ ಮುಟ್ಟಿದ್ರೆ ಖಾರ ಕೈಯಲ್ಲಿ ತಾಗಿದ್ರೆ ಉರಿ ಬರತ್ತೆ. ಸೊ ಈ ಕ ಈ ತರ ಬೋರ್ಡನ್ನ ಇಟ್ಕೊಂಡ್ಬಿಟ್ಟು ಇದನ್ ಮಧ್ಯದಲ್ಲಿ ಹಿಂಗೆ ಸೀಳ್ಬಿಟ್ರೆ ಆ ಅದು ನೀಟಾಗಿ ಬೋರ್ಡಲ್ಲಿ ಬ್ಯಾಲೆನ್ಸ್ ಆಗತ್ತೆ. ನೋಡಿ, ಇದು ಎರಡು ಕಡೆನೂ ಸೀಳಿದೀನಿ, ನಿಮಗೆ ಕಾಣ್ತಾ ಇರ್ಬೋದು. ಸೊ ಎರಡು ಕಡೆನೂ ಇದೆ. ಇದನ್ನ ಹಾಗೇನೇನೆ ಈ ತರ ತಟ್ಟೆನಲ್ಲಿ ತೆಕ್ಕೊಂಡು ಆ ಮಜ್ಜಿಗೆ ಮತ್ತೆ ಈ ಮೆಂತ್ಯ ಜೀರಿಗೆ ಮಿಶ್ರಣ ಮತ್ತು ಉಪ್ಪಿನ ಮಿಶ್ರಣ ಮಾಡ್ಕೊಂಡು ಈ ಮೆಣಸಿನ್ಕಾಯಿಗಳನ್ನೆಲ್ಲ ಓವರ್ ನೈಟ್ ಅನ್ನ ನಾನು ಸೋಕ್ ಮಾಡ್ತೀನಿ. ನಾನು ಬನ್ನಿ, ನಾನು ಸೋಕ್ ಮಾಡಿದ್ಮೇಲೆ ತೋರಿಸ್ತೀನಿ. ನೋಡಿ, ನಾನು ಮೆಣಸಿನ್ಕಾಯಿಗಳನ್ನೆಲ್ಲ ಸೀಲ್ ಇಟ್ಕೊಂಡಿದೀನಿ, ಎರಡು ಬದಿನೂ ಇದೆ ಈಗ. ಸೊ ನಾನು ಮಜ್ಜಿಗೆನ ತಗೊಂಡಿದ್ದೀನಲ್ಲ, ಅದು ತುಂಬಾ ಹುಳಿ ಇರ್ಬೇಕು. ಸೊ ಹುಳಿ ಮಜ್ಜಿಗೆ ಇದ್ದಷ್ಟು ಕೂಡ ಮೆಣಸಿನ್ಕಾಯಿ ಮಜ್ಜಿಗೆ ಮೆಣಸಿನ್ಕಾಯಿ ತುಂಬಾನೇ ಚೆನ್ನಾಗ್ ಬರತ್ತೆ. ನಮ್ಮ ಮಲೆನಾಡು ಶೈಲಿಯ ಮಜ್ಜಿಗೆ ಮೆಣಸಿನ್ಕಾಯಿ, ಬಾಳ್ಕದ ಮೆಣಸಿನ್ಕಾಯಿ ತಿಂತಾ ಇದ್ರೆ ಎಷ್ಟ್ ತಿಂದ್ರು ತೃಪ್ತಿನೇ ಆಗೋದಿಲ್ಲ. ಸೊ ಈಗ ನಾನು ಮೆಣಸಿನ್ಕಾಯಿಗಳನ್ನೆಲ್ಲ ಸೀಲಿಟ್ಕೊಂಡಿದೀನಿ. ಇದಕ್ಕೆ ಈಗ ನಾನು ಆ, ಮೆಂತ್ಯ ಪುಡಿನ ಮತ್ತು ಜೀರಿಗೆ ಪುಡಿನ ಹಾಕ್ತಾ ಇದ್ದೀನಿ. ಜೊತೆಗೆ ಉಪ್ಪನ್ನ ಕೂಡ ಹಾಕ್ತಾ ಇದ್ದೀನಿ.
ಸ್ವಲ್ಪ ಇದು ಸ್ವಲ್ಪ ಉಪ್ಪು ಕಡಿಮೆನೇ ಇದ್ರೂ ಒಳ್ಳೇದೇನೆ, ಅಷ್ಟಾಗಿ ಉಪ್ಪು ಜಾಸ್ತಿ ತಿನ್ನೋದು ಒಳ್ಳೇದಲ್ಲ. ಸೊ ಇದನ್ನ ಒಂದು ಒಳ್ಳೆ ಮಿಕ್ಸನ್ನು ಕೊಟ್ಬಿಟ್ಟು ಈಗ ಮೆಣಸಿನ್ಕಾಯಿನ ಒಂದೊಂದೇ ಇದಕ್ಕೆ ಹಾಕ್ಬಿಡ್ತೀನಿ. ಸೊ ಚೆನ್ನಾಗಿ ಮೆಣಸಿನ್ಕಾಯಿನ ಹಾಕಿದ್ಮೇಲೆ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಎಲ್ಲಾನು ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಓವರ್ ನೈಟನ್ನ ಮೆಣಸಿನ್ಕಾಯಿ ಸೋಕ್ ಮಾಡಿಬಿಟ್ರೆ ನಾಳೆ ಬಿಸಿಲಿನಲ್ಲಿ ಇದು ಒಣಗ್ಲಿಕ್ಕೆ ರೆಡಿ ಆಗತ್ತೆ. ಚೆನ್ನಾಗಿ ಬಿಸಿಲಿನಲ್ಲಿ ಒಂದೆರಡು ದಿನ ಅದು ಗರ್ಗರಿಯಾಗಿ ಮೆಣಸಿನ್ಕಾಯಿ ಬರಬೇಕು. ಸೊ ಆ ಥರ ಇದನ್ನ ನೆನ್ಸ್ ಒಣಗಿಸ್ಬಿಟ್ಟು ಆಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ತೆಗೆದಿಟ್ಕೊಂಡ್ರೆ ನೀವು ಯಾವಾಗ ಬೇಕಾದ್ರೂ ಕರಿಲಿಕ್ಕೆ ಅದು ಉಪಯುಕ್ತವಾಗಿರತ್ತೆ. ಸೊ ಮಿಕ್ಸ್ ಮಾಡಿಬಿಟ್ಟು ಒಣಗಿಸಿ ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಅಂತ, ಓಕೆನಾ? ಈಗ ನಾನು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿದ್ದೀನಿ. ಹಸಿಮೆಣಸಿನ್ಕಾಯಿನ ಸೀಳಿರೋದು ಸ್ಲಿಟ್ ಮಾಡಿಕೊಂಡು ಎಲ್ಲ ಪೌಡರು ಮತ್ತು ಉಪ್ಪೆಲ್ಲ ಹಾಕಿ ಮಜ್ಜಿಗೆಗೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಸೊ ಇದು ಹುಳಿ ಮಜ್ಜಿಗೆ ಹಾಕಿದ್ರಿಂದ ಇದು ಇಷ್ಟು ಮಜ್ಜಿಗೆ ಕುಡಿಯೋಲ್ಲ, ಹಸಿರು ಮೆಣಸಿನ್ಕಾಯಿ ಇಷ್ಟೊಂದು ಮಜ್ಜಿಗೆ ಕುಡಿಯಲ್ಲ. ನಾಳೆನೂ ಕೂಡ ನಿಮಗೆ ಅದು ಹರವೋ ಟೈಮ್ ಬಂದಾಗ, ಇದು ಬಿಸಿಲಲ್ಲಿ ಹರವೋ ಟೈಮ್ ಬಂದಾಗ ಮಜ್ಜಿಗೆ ಉಳಿಯತ್ತೆ, ಯೋಚನೆ ಮಾಡಬೇಡಿ. ಒಂದು ದಿನ ಅದನ್ನ ಒಣಗಿಸ್ಬಿಟ್ಟು ಮತ್ತೆ ಇದೇ ಮಜ್ಜಿಗೆನಲ್ಲೇನೆ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಒಣಗಿಸ್ಕೊಂಡ್ರೆ ಇದು ಮಜ್ಜಿಗೆ ಆಗ ಚೆನ್ನಾಗಿ ಕುಡಿಯತ್ತೆ. ಸೊ ಅಷ್ಟು ಮಜ್ಜಿಗೆನೂ ಕೂಡ ಬೇಕಾಗತ್ತೆ ಇದಕ್ಕೆ. ಇದಷ್ಟೂ ಕೂಡ ಓವರ್ ನೈಟನ್ನ ಸೋಕ್ ಮಾಡಕ್ ಇಡ್ತೀನಿ. ಸೊ ಇದಾದ್ಮೇಲೆ ನಾಳೆ ಹರವ್ತೀನಿ ಬಿಸಿಲಲ್ಲಿ. ಒಂದ್ ಎರಡ್ ಮೂರ್ ದಿನ ಹಾಗೆ ಬಿಸಿಲಲ್ಲಿ, ಚೆನ್ನಾಗಿರೋ ಬಿಸಿಲಲ್ಲಿ ಹರವಿದ್ರೆ ಗರಿ ಗರಿ ಆಗ್ಬೇಕಿದು. ಅದಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲೋ ಅಥವಾ ಜಿಪ್ಲಾಕಲ್ಲೋ ತೆಗೆದಿಟ್ಕೊಂಡ್ರೆ ಅದು ನಾವು ತಿನ್ಲಿಕ್ಕೆ ರೆಡಿ ಆಗಿರತ್ತೆ. ಇದೆಲ್ಲ ಚೆನ್ನಾಗಿ ಹರವಿ ಒಣಗದ್ಮೇಲೆ ನಿಮ್ಗೆ ಹೇಗಿರತ್ತೆ ಅಂತ ನಾನು ಮತ್ತೆ ತೋರಿಸ್ತೀನಿ.
ನೋಡಿ, ನೀವು ನೋಡ್ತಿದ್ದೀರಾ, ಚೆನ್ನಾಗಿ ಇದು ಮೆಣಸಿನ್ಕಾಯಿ ಒಂದು ವಾರದಿಂದ ಹತ್ತು ದಿನದ ನಂತರ ಹತ್ತು ದಿನದವರೆಗೂ ಇದು ಒಣಗಿದೆ ಚೆನ್ನಾಗಿ. ಉರಿ ಬಿಸಿಲು ಚೆನ್ನಾಗಿದ್ದರೆ ಒಂದು ಮೂರು ದಿನದಲ್ಲೇ ಒಣಗತ್ತೆ. ಬಟ್ ಇಲ್ಲಿ ಕೆನಡಾದಲ್ಲಿ ಬಿಸಿಲು ತಾಪ ಕಡಿಮೆ ಇರೋದ್ರಿಂದ ಒಂದು ಹತ್ತು ದಿನ ಹತ್ತರಿಂದ ಹನ್ನೆರಡು ದಿನ ತಗೊಳ್ತು. ಈಗ ಇದು ಕರಿಲಿಕ್ಕೆ ರೆಡಿ ಇದೆ. ಈ ಥರ ನೀವು ಮಾಡಿಕೊಂಡು ಕರ್ಕೊಂಡು ಎಂಜಾಯ್ ಮಾಡಿ. ಮನೇಲೇ ಪರಿಶುದ್ಧವಾಗಿ ಪದಾರ್ಥಗಳನ್ನ ಹಾಕೋದ್ರಿಂದ ಮಾಡೋರಿಗೂ ಖುಷಿಯಾಗತ್ತೆ, ತಿನ್ನೋರ್ಗೂ ಖುಷಿಯಾಗತ್ತೆ. ಮಾಡಿ ತಿಂದು ಹೇಗಿತ್ತು ಅಂತ ಹೇಳಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.